ನಿಮ್ಮ ಹೆಸರು ಸರ್?
J K J K Som.
Shan Pong, ರೆಂಜಾಳದಲ್ಲಿದ್ದವರು ಅಲ್ವಾ?
J K four J K J K Som Somaraj.
J K ಹಾಂ ಹಾಂ
ನಮಸ್ತೆ.
ನೋಡಿ, ಇವರು ರೆಂಜಾಳದಲ್ಲಿ ಇದ್ದರು. ಇವರು ಈಗ ಒಂದು ಇಲ್ಲಿ ಹಾಂ ಈಗಲೂ ರೆಂಜಾಳದಲ್ಲಿ ಇದ್ದಾರೆ.
ಈಗ ಅಡ್ರೆಸ್ ಕೂಡ ರಂಜಾಳ.
ಬಟ್ ಈಗ ಅವರು ಇಲ್ಲಿ ರೈತಸ್ಯ ಅಂತೇಳಿ ನಮ್ಮ ಎಫ್ ಯು ಒದಲ್ಲಿ ಸಾಂಬಾರು ಪದಾರ್ಥಗಳ ಶಾಪ್ ಮಾಡಿದ್ದಾರೆ.
ಮಸಾಲ.
ಮಸಾಲ ಮತ್ತು ಮೆಣಸು, ನಿಮಗೆ ಯಾವುದು ಬೇಕು ಅದೆಲ್ಲ ಇಲ್ಲಿ ಹೋಲ್ಸೇಲ್ ಸಿಗ್ತದೆ.
ಹೋಲ್ಸೇಲ್ ಹೋಲ್ಸೇಲ್.
ಅವರು ಕಿರುಕು ಬೇಡ ಬೇಕಿಲ್ವಾ?
ಏನು ಬೇಕಾದರೂ ಇಲ್ಲಿ ಉಂಟು, ಬಂದರೆ ಆಯ್ತು ನೀವು. ಮೆಣಸಿನ ಹುಡಿ, ಆಮೇಲೆ ಅರಶಿನ ಹುಡಿ ಎಲ್ಲ ಇದರಲ್ಲಿ ಮಾಡಿರೋದು ಅಲ್ವಾ? ಸಾವಯವ ಟೈಪಲ್ಲಿ ಮಾಡಿರೋದು.
ಹೌದೌದು.
ಚಕ್ಕೆಗಳಿದ್ದಾವೆ, ಲವಂಗ ಎಲ್ಲ ಇದ್ದಾವೆ. ಹಾಂ ನೋಡಿ, ನಾಟಿ ಮಾಡೋದಿದ್ರೆ ಸಿಗ್ತದಾ
ಹಾಂ,
ಅರಶಿನ?
ಅರಶಿನ.
ನೋಡಿ, ಇದು ಅರಶಿನ ಎಲ್ಲ ಹೋಲ್ಸೇಲ್ ಉಂಟು ಇವ್ರ ಹತ್ರ. ಮೆಣಸು, ಬ್ಯಾಡಗಿ ಮೆಣಸು, ಊರಿನ ಮೆಣಸು, ಎಂತ ಬೇಕು ಎಲ್ಲ ಇಲ್ಲಿ ಉಂಟು. ಇವರು ನಮ್ಮ ದೇವಸ್ಥಾನಕ್ಕೆ ಭಜನೆ ಮಾಡಲಿಕ್ಕೂ ಕೂಡ ಬರ್ತಾರೆ. ನಮಗೆ ಸೇವೆ, ಇವರು ಯಾವಾಗಲೂ ಸೇವೆ ಮಾಡೋದು. ಇವರು ದುಡ್ಡಿನ ವಿಷಯ ಇಲ್ಲ ಭಜನೆಗೆಲ್ಲ ಬರುವಾಗ. ಎಲ್ಲ ಉಂಟು.
ಇದು ಒಣ ಒಣಶುಂಠಿ.
ಹಾಂ, ಈ ಥರ ರಸ್ ರೈತಸ್ಯ ಅಂತೇಳಿ ಇದು ಎಫ್ ಯು ಒದವ್ರದ್ದು ಒಟ್ಟಿಗೆ ಸೇರಿ ಇವರು ಮಾಡ್ತಾ ಇದ್ದಾರೆ. ಹಾಂ ಹಾಂ ಕಾಣ್ತ.
ಒಣಶುಂಠಿ.
ಆಮೇಲೆ ಚಟ್ನಿ ಪುಡಿ.
ಇದು ಇದು ಕೇಳಿ.
ಮೇಡಮ್, ಇಲ್ಲಿ ಏನೇನು ಐಟಮ್ ಇದೆ?
ಇಲ್ಲಿ ಅಂತಂದ್ರೆ ಈಗ ರಾ ಐಟಮ್ ಅಂದ್ರೆ ಪೌಡರ್ ಎಲ್ಲ ಅಂತಂದ್ರೆ ಆ, ಇದು ಟರ್ಮರಿಕ್ ಅಂತ ಅರಿಶಿನ ಪೌಡರ್ ಐತಿ, ಮತ್ತೆ ಮೆಣಸಿನ ಪುಡಿ ಐತಿ.
ಹಾಂ ಹಾಂ
ಮೆಣಸಿನ ಪುಡಿ ಒಳಗೆ ಎರಡು ಐತಿ ವೆರೈಟಿ, ಒಂದು ಕಾಶ್ಮೀರಿ, ಒಂದು ಮಾಮೂಲಿ.
ಹಾಂ ಹಾಂ
ಕಲರ್ ಕಮ್ಮಿ, ಒಂದು ಕಲರ್ ಜಾಸ್ತಿ, ಹಂಗೆ ಎರಡು ವೆರೈಟಿ ಬರ್ತದೆ.
ಹಾಂ
ಆಮ್ಯಾಗ ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ, ಹಿಂಗೆ ಸೋಂಪು ಪೌಡ್ರ್, ಸೋಂಪು, ಮತ್ತು ಇದು ಸೋಡಾ ಪುಡಿ, ಇದೆಲ್ಲ ಐತಿ.
ಹಾಂ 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 ಎಲ್ಲ ಹೋಲ್ಸೇಲ್ ಮತ್ತು ರಿಟೇಲಾ?
ಹಾಂ, ಹೋಲ್ಸೇಲ್ ರೇಟರ್ ಎರಡೂ ಐತಿ.
ಹಾಂ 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 ಎಲ್ಲ ಬ ರೈತರು ಎಲ್ಲ ಎಫ್ ಯು ಮೆಂಬರ್ಸ್, ಆಮೇಲೆ ಉಳಿದ ರೈತರು ಕೂಡ ಬಂದು ತಗೊಂಡು ಹೋಗ್ಬೋದು.
ಐಟಮ್ ಎಲ್ಲ ಚಲೋ ಐತಿ, ಯೂಸ್ ಮಾಡ್ಬೋದು. ಹಾಂ ಹಾಂ, ಮೆಂಬರ್ಸ್ ಎಲ್ಲರೂ ಹಾಂ ಬಂದು ತಗೊಂಡು ಹೋಗ್ತಾರೆ. ಹಾಂ, ತಗೊಂಡು ಹೋಗ್ತಾರೆ.
ಎಲ್ಲ ಫ್ರೆಶ್ ಆಗಿರ್ತದೆ.
ಹಾಂ, ಫ್ರೆಶ್ ಆಗಿರ್ತದೆ. ಆಲ್ಮೋಸ್ಟ್ ಹೋಮ್ ಮೇಡ್ ಇರ್ತದೆ, ಹೋಮ್ ಮೇಡ್ ಐಟಮ್.
ಹಾಂ, ಎಲ್ಲ ಹೋಮ್ ಮೇಡಲ್ಲೇ ಮಾಡ್ತಾ ಇರ್ತಾರೆ.
ಹಾಂ ಹಾಂ, ಹೌದು.
ಇದು ನಮಸ್ಕಾರ.
ಹಾಂ, ನಿಮ್ಮದು ಹೆಸರು ಹೇಳಿ ಮೇಡಮ್.
ನಮಸ್ತೆ.
ಮಿಕ್ಸಿಂಗ್.
Binsi Guggulu.
ಹಾಂ, ಇವರು ನಮ್ಮ ರೆಂಜಾಳದವರು, ನಮ್ಮ ಫೇವರೇಟ್ ಭಜನೆ ಹೇಳೋದ್ರಲ್ಲಿ ಮತ್ತು ಇದರಲ್ಲಿ ಫೇವರೇಟ್ ಆಗಿದ್ದಾರೆ.
Thank you, thank you, thank you.
ಇವ್ರ ಮಗ ತಬಲಾದಲ್ಲಿ ತುಂಬ ಫೇಮಸ್ ಆಗಿದ್ದಾರೆ. ಎಲ್ಲರೂ ಭಾರಿ ಚೆನ್ನಾಗಿ ಹೊಡಿತಾರೆ ಅಂತೇಳಿ, ತಬಲಾ ಬಾರಿಸ್ತಾರೆ ಅಂತೇಳಿ ನಮಗೆ ಹೇಳ್ತಾರೆ.
ಹೌದು ಹೌದು.
ಓಕೆ, ನಾನು ಸುಕೀರ್ತಿ ಜೈನ್, KRISHI KISAN RAKSHANA SANGA. ಎಲ್ಲರೂ ಬಂದು ಇಲ್ಲಿ ಇವ್ರ ಹತ್ರ ಪರ್ಚೇಸ್ ಮಾಡಿ, ಎಲ್ಲ ಒಳ್ಳೆ ಒಳ್ಳೆ ಐಟಮ್ಗಳಿದ್ದಾವೆ. ನಾನು ಕೂಡ ಒಂದು ಚಟ್ನಿ ಪುಡಿ ಪರ್ಚೇಸ್ ಮಾಡಿದ್ದೇನೆ. ಎಲ್ಲ ಬಂದು ಒಮ್ಮೆ ಪರ್ಚೇಸ್ ಮಾಡಿ.
Okay. Yeah.